ಹೇಳಿದ, ಮುಸ್ಲಿಂ ಮುಸಲ್ಮಾನ್ ಅಂದ್ರೆ ಬಹಳ ಕೆಟ್ಟವರಂತ ಹೇಳಿದ. ಅವನೊಂದಿಗೆ ಕೇಳಲಾಯಿತು, ಅಲ್ಲ ಸಹೋದರ, ನಿನಗೆ ಮುಸ್ಲಿಂ ಫ್ರೆಂಡ್ಸ್ಗಳಿದ್ದಾರಾ? ಓ, ಅವರಿದ್ದಾರೆ, ಅವರೆಲ್ಲ ಬಹಳ ಒಳ್ಳೆಯವರು, ಅವರೆಲ್ಲ ಬಹಳ ಒಳ್ಳೆಯವರು. ಅಲ್ಲ, ನಿನಗೆ ಮುಸ್ಲಿಂ ನೇಬರ್ಸ್ ಇದ್ದಾರೆ, ನೆರೆಮನೆಯವರಿದ್ದಾರಾ? ಇದ್ದಾರೆ, ಅವರು ಅತ್ಯಂತ ಒಳ್ಳೆಯವರು, ನಮ್ಮ ಕಷ್ಟಕ್ಕೆ ಮೊದಲು ಬಂದು ಸ್ಪಂದಿಸುವವರು ಅವರು. ಮತ್ತೆ ಕೆಟ್ಟವರಂದ್ರೆ ಯಾರು? ಅದು ಆ ಟಿವಿಯಲ್ಲೆಲ್ಲ ಬರ್ತಾ ಇದೆ ಅಲ್ಲ ಅವರು ಅಂತ. ಇದು ಈ ಸಮಾಜದ ಅತಿ ದೊಡ್ಡ ಶಾಪ. ಇದು ನಾನು ಹೇಳುತ್ತಿರುವುದು, ಇಂತಹ ಚರ್ಚೆಗಳ ಮೂಲಕ ನಾವು ಸಮಾಜಕ್ಕೆ ಸತ್ಯವನ್ನು ತಿಳಿಸುವ, ವಾಸ್ತವಿಕತೆಗಳನ್ನು ನೆನಪಿಸುವ, ಏನು ನಡೀತಾ ಇದೆ ಎಂಬುದನ್ನು ಅರ್ಥ ಮಾಡುವ ಪ್ರಯತ್ನ ಮಾಡಬೇಕು. ಧಾರಾಳ ಧರ್ಮಗಳಿವೆ ನಮ್ಮಲ್ಲಿ. ಎಲ್ಲ ಧರ್ಮಗಳು ಖಂಡಿತ ಸಮಾನ ಅಲ್ಲ. ಎಲ್ಲ ಧರ್ಮಗಳು ಒಂದೇ ಅಂತ ಹೇಳುವುದಾದರೆ ನಾವೆಲ್ಲ ಬೇರೆ ಬೇರೆ ಧರ್ಮೀಯರಾಗುವ ಅಗತ್ಯ ಇಲ್ಲಲ್ಲ. ಎಲ್ಲ ಧರ್ಮಗಳು ಒಂದಲ್ಲ, ಧರ್ಮಗಳೆಲ್ಲ ಬೇರೆ ಬೇರೆ. ಧರ್ಮದಲ್ಲಿ ಸಮಾನ ಅಂಶಗಳು ಇವೆ, ತದ್ವಿರುದ್ಧವಾದ ಅಂಶಗಳು ಇವೆ. ಆದರೆ ಧರ್ಮದಲ್ಲಿ ಸಮಾನವಾದ ಅಂಶಗಳ ಬಗ್ಗೆ ನೀವು ಒಟ್ಟುಗೂಡಬೇಕು ಅಂತ ಕುರಾನ್ ಹೇಳಿತ್ತು. ತಆಲೌ ಇಲಾ ಕಲಿಮತಿನ್ ಸವಾಇನ್ ಬೈನನಾ ವ ಬೈನಕುಂ, ಕುರಾನ್ನ ಸೂಕ್ತ. ನನ್ನ ಮತ್ತು ನಿಮ್ಮ ಮಧ್ಯೆ ಇರುವ ಎಲ್ಲ ಧರ್ಮಗಳ ಮಧ್ಯೆ ಇರುವ ಸಮಾನವಾದ ಅಂಶದಲ್ಲಿ ನಾವು ಒಟ್ಟು ಸೇರೋಣ ಅಂತ ಕುರಾನ್ ಹೇಳುದು.